ಹಾಸನದ ಗಾಂಧಿ ಭವನದಲ್ಲಿ ಹಾಸನ ಜಿಲ್ಲಾ ರೆಡ್ ಕ್ರಾಸ್ ಸಂಸ್ಥೆ, ಹಸಿರು ಭೂಮಿ ಪ್ರತಿಷ್ಠಾನ ಹಾಗೂ ಪ್ರೇರಣಾ ವಿಕಾಸ ವೇದಿಕೆ ಹಾಸನ ಇವರ ಸಂಯುಕ್ತಾಶ್ರಯದಲ್ಲಿ ನಡೆದ ಎರಡು ದಿನಗಳ ಚರಕ ತರಬೇತಿ ಶಿಬಿರಕ್ಕೆ ಭಾನುವಾರ ಸಂಜೆ ಸಮಾರೋಪಗೊಂಡಿತು. ಮೈಸೂರಿನ ಸಚ್ಚಿದಾನಂದ ಕೆಜೆ ಅವರು ಈ ಎರಡು ದಿನಗಳ ಶಿಬಿರದಲ್ಲಿ ಚರಕದ ಮಹತ್ವ, ಅದರ ಬಳಕೆಯ ಬಗ್ಗೆ ತರಬೇತಿಯನ್ನ ನೀಡುವ ಜೊತೆಗೆ ಚರಕ ಕುರಿತ ಮಾಹಿತಿಯನ್ನ ನೀಡಿದರು. ಮಹಾತ್ಮ ಗಾಂಧಿಯವರ ಬಗ್ಗೆ ಇಂದಿನ ಪೀಳಿಗೆ ಬಹಳಷ್ಟು ತಿಳಿದುಕೊಳ್ಳುವ ಅಗತ್ಯವಿದೆ ಎಂದು ಹೇಳುತ್ತಾ, ಚರಕದಿಂದ ನೂಲು ತೆಗೆಯುವ ಕ್ರಿಯೆ ಧ್ಯಾನಕ್ಕೆ ಸಮಾನ. ಏಕಾಗ್ರತೆ ಇದ್ದರೆ ಮಾತ್ರ ಇದು ಸಾಧ್ಯ. ಇಂದಿನ ಯಾಂತ್ರಿಕ ದಿನ ಚರಿಯಿಂದ ಏಕಾಂತಕ್ಕೆ ಮರಳಲು ಚರಕ ತರಬೇತಿ ಸಹಕರಿಸುತ್ತದೆ ಎಂದರು. ಸಮಾರೋಪ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದ್ದ ಹಿರಿಯ ಪತ್ರಕರ್ತರಾದ ಆರ್ಪಿ ವೆಂಕಟೇಶ್ ಮೂರ್ತಿ ಮಾತನಾಡಿ, ಗಾಂಧಿ ಭವನದಲ್ಲಿ ರಚನಾತ್ಮಕ ಕಾರ್ಯಕ್ರಮ ನಡೆಯಬೇಕು ಎಂಬ ಉದ್ದೇಶದಿಂದ ಚರಕ ತರಬೇತಿ ಹಮ್ಮಿಕೊಳ್ಳಲಾಯಿತು. ಎಲ್ಲರ ಸಹಕಾರದಿಂದ ಉದ್ದೇಶಿತ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ ಎಂದರು. ಜಿಲ್ಲಾಡಳಿತ ಸ್ವಲ್ಪ ಸಹಕಾರ, ಅಲ್ಪ ಸ್ವಾತಂತ್ರ್ಯ ನೀಡಿದರೆ ಗಾಂಧಿ ಭವನದಲ್ಲಿ ಬಹಳಷ್ಟು ಸಮಾಜಪರ ಕಾರ್ಯಕ್ರಮ ರೂಪಿಸುವ ಯೋಜನೆ ಇದೆ ಎನ್ನುತ್ತಾ, ಚರಕ ತರಬೇತಿ ಮೂಲಕ ಗಾಂಧಿಯ ಗ್ರಾಮ ಸ್ವರಾಜ್ ಕನಸನ್ನ ನನಸು ಮಾಡಲು ಪೀಠಿಕೆ ಹಾಕಲಾಗಿದೆ ಎಂದರು. ರೆಡ್ ಕ್ರಾಸ್ನ ಎಸ್ಎಸ್ ಪಾಷಾ ಮಾತನಾಡಿ, ಗಾಂಧಿ ಭವನದಲ್ಲಿ ಚರಕ ತರಬೇತಿ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ನಡೆದಿದೆ. ಇನ್ನಷ್ಟು ಕಾರ್ಯಕ್ರಮ ಆಸಕ್ತರು ಇಲ್ಲಿ ಹಮ್ಮಿಕೊಳ್ಳಬೇಕು. ಈ ಭವನಕ್ಕೆ ಬೀಗ ಹಾಕಿ ಭದ್ರ ಮಾಡುವಂತಹ ಸ್ಥಿತಿ ಬರಬಾರದು. ಸುಮಾರು ಮೂರು ಕೋಟಿ ರೂಪಾಯಿಗಳು ವೆಚ್ಚದಲ್ಲಿ ನಿರ್ಮಾಣವಾದಂತಹ ಈ ಕಟ್ಟಡದಲ್ಲಿ ಗಾಂಧಿ ವಿಚಾರ ಕಾರ್ಯಕ್ರಮ ನಿರಂತರವಾಗಿ ನಡೆಯಬೇಕು ಎಂದರು. ವಾರ್ತಾ ಇಲಾಖಾ ಅಧಿಕಾರಿಗಳಾದ ಮೀನಾಕ್ಷಿ ಮಾತನಾಡಿ, ಇಂತಹ ರಚನಾತ್ಮಕ ಅರ್ಥಪೂರ್ಣ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವ ಹಂಬಲ ಬಹಳ ಇದೆ. ಆದರೆ ಈಗ ಕೆಲಸದ ಒತ್ತಡ ಮತ್ತು ಬಹಳಷ್ಟು ಜವಾಬ್ದಾರಿಗಳಿಂದಾಗಿ ಸಾಧ್ಯವಾಗ್ತಿಲ್ಲ. ಹಿಂದೆ ನಾನು ಬಹಳ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದೆ ಎನ್ನುತ್ತಾ, ಗಾಂಧಿ ಭವನ ಉತ್ತಮವಾದ ಕಾರ್ಯಕ್ರಮಗಳಿಗೆ ಬಳಸಿ ಗಾಂಧಿಯ ಆದರ್ಶಗಳನ್ನ ಸಮಾಜದಲ್ಲಿ ಬಿಂಬಿಸುವ ಕೆಲಸವಾಗಬೇಕು ಎಂದರು. ವಕೀಲರು ಹಸಿರು ಭೂಮಿ ಪ್ರತಿಷ್ಠಾನ ಕಾರ್ಯದರ್ಶಿಗಳಾದ ಗಿರಿಜಾಂಬಿಕಾ ಕಾರ್ಯಕ್ರಮ ನಿರೂಪಣೆ ಮಾಡಿದರು. Vishwa Patha Tv ಬಳಗದ ಪ್ರಮುಖರಾದ ಪುರುಷೋತ್ತಮ್ ಸ್ವಾಗತಿಸಿದರು. ಅತಿಥಿಗಳಾಗಿ ಹಸಿರು ಭೂಮಿ ಪ್ರತಿಷ್ಠಾನ ಅಧ್ಯಕ್ಷರಾದ ಸಿಬಿ ವೆಂಕಟೇಗೌಡ, ಪ್ರೇರಣಾ ವಿಕಾಸ ವೇದಿಕೆ ಅಧ್ಯಕ್ಷೆ ರೂಪಾ ಹಾಸನ್ ಉಪಸ್ಥಿತರಿದ್ದರು. ಶನಿವಾರ ಹಾಗೂ ಭಾನುವಾರ ನಡೆದ ಎರಡು ದಿನಗಳ ಚರಕ ತರಬೇತಿ ಶಿಬಿರದಲ್ಲಿ ಭಾಗವಹಿಸಿದ ಶಿಬಿರಾರ್ಥಿಗಳ ಅಭಿಪ್ರಾಯ ತಿಳಿಸಿದರು. ರೋಹಿತ್ ಅಗಸರವಳ್ಳಿ ಅವರು ಮಾತನಾಡಿ, ಈಗಾಗಲೇ ಆಧುನಿಕ ಜಗತ್ತಿನಲ್ಲಿ ಅಗತ್ಯಕ್ಕೆ ಮೀರಿದಷ್ಟು ಮುಂದಿನ ಇಪ್ಪತ್ತೈದು ವರ್ಷಕ್ಕೆ ಬೇಕಾಗುವಷ್ಟು ಬಟ್ಟೆಗಳು ತಯಾರಾಗಿವೆ ಎನ್ನುತ್ತಾ, ಆದರೆ ಅವು ಯಾವುವೂ ಪರಿಸರಕ್ಕೆ ಪೂರಕವಾದವಲ್ಲ. ಹಾಗಾಗಿ ಪರಿಸರಕ್ಕೆ ಪೂರಕವಾದ ನಿಜವಾದ ಖಾದಿ ಬಟ್ಟೆಯನ್ನ ತಯಾರಿಸುವ ಹಾಗೂ ಧರಿಸುವ ಪ್ರಯತ್ನ ಆಗಬೇಕಾಗಿದೆ. ಈ ಶಿಬಿರದಲ್ಲಿ ನಾವು ದಾರವನ್ನ ನೂಲುವ ಬಗೆಯನ್ನ ಕಲಿತೆವು. ನೋಡುವುದಕ್ಕೆ ಸರಳ ಎನಿಸಿದ್ರೂ ನಿಜವಾಗ್ಲೂ ಶ್ರದ್ಧೆ ಮತ್ತು ಏಕಾಗ್ರತೆ ಇದಕ್ಕೆ ಅಗತ್ಯ. ಇದೊಂದು ಒಳ್ಳೆಯ ಪ್ರಯತ್ನ ಎಂದರು. ಸುಜಾತ ತಳವಾರ್ ಅವರು ಮಾತನಾಡಿ, ಮೊಬೈಲ್ಗೆ ಅಂಟಿಕೊಳ್ಳುವ ಬದಲು ಪರ್ಯಾಯವಾಗಿ ನಾವು ಈ ಚರಕದಿಂದ ನೂಲು ತೆಗೆಯುವ ಕೆಲಸಕ್ಕೆ ತೊಡಗಿಸಿಕೊಂಡ್ರೆ ನಮ್ಮ ಸಮಯ ಸದುಪಯೋಗವಾಗ್ತದೆ. ನಿಜವಾಗ್ಲೂ ನನಗೆ ಹೊಸ ಆಯಾಮ ಸಿಕ್ಕಿದಂತಾಗಿದೆ ಎಂದರು.
ಗಿರಿಜಾ ದಿನಕರ್ ಎಂಬ ಶಿಬಿರಾರ್ಥಿ ಮಾತನಾಡುತ್ತಾ, ಎರಡು ದಿನಗಳ ಕಾಲ ಗಾಂಧೀಜಿ ಆಹಾರ ಜೊತೆ ಆಶ್ರಮದಲ್ಲಿ ಕಾಲ ಕಳೆದಂತಾಯಿತು ಎಂದರು. ಮತ್ತೊಬ್ಬ ಹಿರಿಯ ಶಿಬಿರಾರ್ಥಿ ಕಾಂಚನ ಮಾಲಾ ಅವರು ಸ್ವಾವಲಂಬಿ ಹಾಗೂ ಸಹಜ ಜೀವನ ನಡೆಸಲು ಈ ಚರಕ ತರಬೇತಿ ಶಿಬಿರ ಪೂರಕವಾಗಿದೆ ಎಂದರು. ಶಿಬಿರದಲ್ಲಿ ಭಾಗವಹಿಸಿದ್ದ ಚನ್ನರಾಯಪಟ್ಟಣದ ಎಜುಕೇರ್ ಶಾಲೆಯ ವಿದ್ಯಾರ್ಥಿಗಳಾದ ಭುವನ, ಗುಣಶೀಲ, ನೂತನ್, ಆರ್ಯನ್, ಮೋಹಿತ್ ಗವಿಗೌಡ ಹಾಗೂ ಮಾನಸ ಅವರು ಸಿಕ್ಕ ಅವಕಾಶಕ್ಕಾಗಿ ಧನ್ಯವಾದ ತಿಳಿಸಿ ಚರಕದಿಂದ ನೂಲು ತೆಗೆಯುವುದನ್ನು ನಿರಂತರವಾಗಿ ಮುಂದುವರಿಸುವುದಾಗಿ ಸಂತೋಷದಿಂದ ಹೇಳಿದರು.